ಈ ಒಂದು ರೋಹಿಣಿ ನಕ್ಷತ್ರದವರು ಇನ್ನು ಈ ರೋಹಿಣಿ ನಕ್ಷತ್ರದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಈ ಸಾರ್ವಜನಿಕರ ಆಸೆಗಳನ್ನ ಪೂರೈಸುವಂತವರಾಗಿರ್ತಕ್ಕಂಥದ್ದು ಯಾರೋ ಏನೋ ಬಂದ್ರು ತಮ್ಮ ಬಯಕೆಯನ್ನ ಹೇಳಿದ್ರು ಅಥವಾ ತಮ್ಮ ಆಸೆಯನ್ನ ಹೇಳಿದ್ರು ಅಥವಾ ತಮ್ಮ ಕಷ್ಟಗಳನ್ನ ಹೇಳಿದ್ರು ಇವ್ರಿಗೇನಾದ್ರು ಸಹಾಯ ಮಾಡ್ಲಿಕ್ಕೆ ಆಗತ್ತಾ ಅದನ್ನು ಸಡನ್ ಆಗಿ ಮಾಡ್ಬಿಡೋರು ಅಥವಾ ಅವ್ರ ಕೆಲಸವನ್ನು ಬಿಟ್ಟು ಅವರಿಗೆ ಹೆಲ್ಪ್ ಮಾಡೋಕೆ ಹೋಗುವಂತಹ ವ್ಯಕ್ತಿತ್ವ ಉಳ್ಳವರು ಅಂತಾನೆ ಹೇಳ್ಬೋದು ಇನ್ನು ಇವರು ಈ ದುಷ್ಟಶಕ್ತಿ ಹಾಗೂ ದೈವ ಶಕ್ತಿಗಳಲ್ಲಿ ಅಪಾರ ನಂಬಿಕೆ ಮತ್ತು ಪ್ರಾಚೀನ್ಯತೆಯನ್ನು ಕೊಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಇನ್ನು ಈ ವ್ಯಕ್ತಿ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು ಇವರು ಇಪ್ಪತ್ತೇಳು ಅಥವಾ ಮೂವತ್ತೆರಡು ಅಥವಾ ನಲವತ್ತೇಳು ಅಥವಾ ಐವತ್ತು ಮೂರನೇ ವಯಸ್ಸಿನಲ್ಲಿ ಸ್ವಲ್ಪ ಜೀವನದಲ್ಲಿ ಕಷ್ಟಗಳನ್ನ ಎದುರಿಸ್ತಕ್ಕಂಥದ್ದು ಅನೇಕ ಕೆಲವೊಂದು ಕಠೋರ ಪರಿಸ್ಥಿತಿಗಳನ್ನ ಎದುರಿಸತಕ್ಕಂತಹ ಸನ್ನಿವೇಶಗಳು ಬರ್ತವೆ ಅದನ್ನ ಸಮರ್ಥವಾಗಿ ಇವ್ರು ಎದುರಿಸ್ತಾರೆ ಕೂಡ ಇದು ಇವರಲ್ಲಿರ್ತಕ್ಕಂತಹ ಒಂದು ಬಲ ಮತ್ತು ಇವರು ತುಂಬಾ ತಮ್ಮ ಬಂಧುಗಳಿಗೆ ಏನಾಗತ್ತೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ಮತ್ತು ಗೌರವಗಳನ್ನ ತೋರಿಸ್ತಾರೆ ಯಾರೋ ಮನೆಗೆ ಬಂದ್ರ ಅವರಿಗೆ ಬಹಳಷ್ಟು ಪ್ರೀತಿ ಆಧಾರಗಳಿಂದ ನೋಡ್ಕೊಳ್ತಕ್ಕಂಥದ್ದು ಅತಿಥಿ ಸತ್ಕಾರಗಳನ್ನ ಮಾಡ್ತಕ್ಕಂತಹ ವ್ಯಕ್ತಿತ್ವವುಳ್ಳವರು ಅಂತಾನೆ ಹೇಳ್ಬೋದು ಇವರು ಈ ಗೆಲುವು ಮತ್ತು ಯಾಕಂತಂದ್ರೆ ಇವರು ಏನೇ ಒಂದು ಹಠ ಹಿಡಿದ್ರು ಅಂತಂದ್ರೆ ಖಂಡಿತವಾಗಲು ಗೆಲ್ಲುವವರಿಗೆ ಬಿಡುವಂತಹ ವ್ಯಕ್ತಿಗಳಲ್ಲ ಯಾಕಂತಂದ್ರೆ ಅವರು ಪರಿಪೂರ್ಣವಾಗುವವರೆಗೆ ನಿರಂತರವಾಗಿರತಕ್ಕಂತ ಹೋರಾಟ ಮಾಡ್ತಕ್ಕಂತಹ ವ್ಯಕ್ತಿಗಳು ಅಂತಾನೆ ಹೇಳ್ಬೋದು ಯಾಕಂತಂದ್ರೆ ಇವರ ಗೆಲುವು ಇವ್ರ ಕೈಯಲ್ಲೇ ಇರುತ್ತೆ ಆದ್ರೆ ಯೋಚನೆಯ ಶಕ್ತಿ ಮೇಲೆ ಇವರ ಭವಿಷ್ಯ ಅವಲಂಬಿತವಾಗಿರುತ್ತೆ ಈ ರೋಹಿಣಿ ನಕ್ಷತ್ರದವರು ಆಮೇಲೆ ಇವರು ಸಾಮಾಜಿಕ ಮತ್ತು ಅವರ ಕೌಟುಂಬಿಕ ವಿಷಯದಲ್ಲಿ ತುಂಬಾ ಚಾಣಾಕ್ಷತನದಿಂದ ಕೆಲಸವನ್ನು ನಿಭಾಯಿಸ್ತಾರೆ ಮನೆತನದ ವಿಚಾರ ಇರ್ಬೋದು ಸಾಮಾಜಿಕ ವಿಚಾರ ಇರ್ಬೋದು ಬಹಳಷ್ಟು ಗೌರವಗಳನ್ನು ಕೊಡುವಂಥದ್ದು ಮತ್ತು ಅದನ್ನ ಜವಾಬ್ದಾರಿಯುತವಾಗಿ ನಿಂತು ಅದನ್ನ ಪೂರೈಸತಕ್ಕಂತಹ ಮನಸ್ಥಿತಿ ಉಳ್ಳವರು ಇವರಾಗಿರ್ತಾರೆ ಬನ್ನಿ ಹಾಗಿದ್ರೆ ಈಗ ಈ ನಕ್ಷತ್ರದಲ್ಲಿ ಈ ರೋಹಿಣಿ ನಕ್ಷತ್ರದಲ್ಲಿ ನಾಲ್ಕು ಚರಣಗಳಿದೆ ಅಲ್ವಾ ಆ ನಾಲ್ಕು ಚರಣಗಳು ಗೋ ಬಾ ಬೀವು ಈ ನಾಲ್ಕು ಚರಣಗಳು ಆ ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳು ಕೂಡ ಸ್ವಲ್ಪ ಬೇರೆ ಬೇರೆದೇ ಆಗಿರ್ತದೆ ಆ ಬೇರೆ ಬೇರೆದು ಯಾವ ರೀತಿ ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ ಅನ್ನುವಂಥದ್ದು ನಾನು ಮತ್ತೆ ನಿಮಗೆ ವಿವರವಾಗಿ ಹೇಳೋದಾದ್ರೆ ಒಂದನೇ ಚರಣದವರು ಯಾವ ರೀತಿ ಆಗಿರ್ತಾರೆ ಅಂತಂದ್ರೆ ಈ ಅತಿಯಾದ ಭಯದಿಂದ ಸದೃಢವಾಗಿರ್ತಕ್ಕಂಥ ನಿರ್ಧಾರವನ್ನ ತೆಗೆದುಕೊಳ್ಳಕ್ಕೆ ಆಗದೇ ಇರತಕ್ಕಂತಹ ಒಂದು ಭಯದ ವಾತಾವರಣದಲ್ಲಿ ವಾತಾವರಣದಲ್ಲಿರ್ತಕ್ಕಂಥದ್ದು ಸಣ್ಣ ವಿಚಾರ ಇದ್ರೂ ಕೂಡ ಮನಸ್ಸಿನ ಮೇಲೆ ತೆಗೆದುಕೊಂಡು ಅದನ್ನ ಬಹಳಷ್ಟು ವಿಚಾರ ಮಾಡಿ ಅಳದು ತೂಗಿ ಅದಕ್ಕೆ ಕೈ ಹಾಕ್ತಕ್ಕಂತಹ ವ್ಯಕ್ತಿಗಳವರಾಗಿರ್ತಾರೆ ಆಮೇಲೆ ಈ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಅಂತಂದ್ರೆ ಅವರ ಅತ್ಯಧಿಕ ಸೌಂದರ್ಯದಿಂದ ಕಲೆಗಳನ್ನ ಮೈಗೂ